ಮೊಳಕಾಲ್ಮೂರು ಪಂಚ ಗ್ಯಾರಂಟಿ ಯೋಜನೆ 500 ಕೋಟಿ ಗಡಿ ದಾಟಿರುವ ಹಿನ್ನೆಲೆಯಲ್ಲಿ ಸಂಭ್ರಮಾಚರಣೆ. ಮೊಳಕಾಲ್ಮೂರು ರಾಜ್ಯ ಸರ್ಕಾರದ ಗ್ಯಾರಂಟಿಗಳಲ್ಲಿ ಒಂದಾದ ಶಕ್ತಿ ಯೋಜನೆಯಡಿ ಮಹಿಳೆಯರಿಗೆ ವಿತರಿಸಿದ ಉಚಿತ ಪ್ರಯಾಣದ ಟಿಕೆಟ್ಗಳ ಸಂಖ್ಯೆ 500 ಕೋಟಿ ಗಡಿ ದಾಟಿರುವ ಹಿನ್ನೆಲೆಯಲ್ಲಿ ಸೋಮವಾರ ಮೊಳಕಾಲ್ಮೂರು ತಾಲೂಕು ಪಂಚಾಯಿತಿ ಆವರಣದಲ್ಲಿ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಬಸ್ಸಿಗೆ ಪೂಜೆ ಸಲ್ಲಿಸಿ ಸಿಹಿ ಹಂಚಿ ಶಾಸಕರಾದ ಎನ್ವೈ ಗೋಪಾಲಕೃಷ್ಣ ಮಾತನಾಡಿದರು. ಕಾಂಗ್ರೆಸ್ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳು ಬಡ ಹಾಗೂ ಮಧ್ಯಮ ವರ್ಗದ ಜನರ ಆರ್ಥಿಕ ಸ್ವಾವಲಂಬನೆಗೆ ಪುಷ್ಟಿ ನೀಡಿದೆ. ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆದಿದೆ ಎಂದರು.
ಸುಳ್ಳ ಅನ್ನೋದು. ಎಲ್ಲ ಸತ್ಯದ ಹಿನ್ನೆಲೆಯಲ್ಲಿ ನಾವು ಕೂತಿರ್ತಕ್ಕಂಥ ಜನ ಆ ಒಂದು ಗ್ಯಾರಂಟಿಗೋಸ್ಕರ ಈ ಜನ ಬಂದಿರೋದೇ ಗ್ಯಾರಂಟಿ ಅಂತ. ಸರ್ಕಾರಕ್ಕೆ ಒಂದು ಮೆಸೇಜ್ ಆಗುತ್ತೆ. ನಿಮ್ಮ ಆಶೀರ್ವಾದ, ನಿಮ್ಮ ಸ್ಫೂರ್ತಿ, ನಿಮ್ಮ ಒಂದು ಬೆಂಬಲ ಇದ್ದರೆ ಇಂಥ ಸರ್ಕಾರ ಇನ್ನು ಮುಂದಿನ ದಿನಗಳಲ್ಲಿ ಕೂಡ ಇದಕ್ಕಿಂತ ಹೆಚ್ಚಿನ ರೀತಿಯಾಗಿರ್ತಕ್ಕಂಥ ಗ್ಯಾರಂಟಿಗಳು ಕೂಡ ಕೊಡ್ತಕ್ಕಂಥ ಪ್ರಯತ್ನ ಕೂಡ ಸರ್ಕಾರದಲ್ಲಿ ಮುಂದೆ ನಡೀತವೆ. ಹೀಗಾಗಿ ಇವತ್ತು ಬಸ್ಸಲ್ಲಿ ಉಚಿತ ಪ್ರಯಾಣ ಮಾಡಲಿಕ್ಕೋಸ್ಕರ ಒಂದು ಬಸ್ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ವಿ ನಾವು. ಟಿಕೆಟ್ ತಗೊಂಡು ನಿಮಗೆ ಟಿಕೆಟ್ ಕೊಟ್ಟರು ಎಲ್ಲ ಫ್ರೀ ಟಿಕೆಟ್ಗಳೇ. ಈಗ ನಮ್ಮ ಸ್ನೇಹಿತರು ಪ್ರಕಾಶ್ ಅವ್ರು ಮಾತಾಡ್ಬೇಕಾದ್ರೆ ವಾಟ್ಸಪ್ನಲ್ಲಿ ಯಾರೋ ನಿಶಕ್ತಿ, ಶಕ್ತಿ ಅಲ್ಲ ಇದು ನಿಶಕ್ತಿ ಅಂತ ಹೇಳ್ಬಿಟ್ಟು ವಾಟ್ಸಪ್ನಲ್ಲಿ ಹಾಕಿದ್ದಾರೆ ಅಂತ ನಾನೇ ನೋಡಲಿಲ್ಲ. ಈ ಮಾತಾಡಿದ್ರೆ ಬಹಳಷ್ಟು ನಿಶಕ್ತಿಗಳಾಗ್ಬಿಟ್ಟಿದ್ದಾರೆ. ಅವ್ರ ಕೈಲಿ ಏನು ಮಾಡೋಕ್ಕಾಗೋದಿಲ್ಲ ಪಾಪ. ಈ ಕುಣಿಲಾರ್ದವಳೆಲ್ಲ ಡೊಂಕು ಅಂದಂಗೆ ಆಗ್ತಕ್ಕಂಥ ಕೆಲಸ ನೋಡಿದ್ರೆ ಅಸೂಯೆ ಜಾಸ್ತಿ ಇರುತ್ತೆ. ಒಳ್ಳೆ ಕೆಲಸ ಮಾಡಿರ್ತಕ್ಕಂಥವ್ರಿಗೆ ಒಳ್ಳೆ ವ್ಯಕ್ತಿತ್ವ ಉಳ್ಳದ್ದು ಒಳ್ಳೆ ಕೆಲಸ ಸರ್ಕಾರಕ್ಕೆ ಅವ್ರು ಯಾವಾಗಲೂ ಕೂಡ ಅವರು ಸಹಮತವನ್ನು ತೋರಿಸ್ತಾರೆ, ಅಸಹಮತ ತೋರಿಸಿ ಅದನ್ನು ಕೆಡತಕ್ಕಂಥ ಪ್ರಯತ್ನಗಳೇ ಹೆಚ್ಚಾಗಿರ್ತವೆ. ಎಲ್ಲ ಸರ್ಕಾರಗಳಲ್ಲಿ ಕೂಡ ಹಾಗೆ ಇರ್ತವೆ. ಆದರೆ ಈ ಸರ್ಕಾರದಲ್ಲಿ ಎಷ್ಟೇ ಪ್ರಯತ್ನ ಪಟ್ಟರು ಹಿಂದೆ ಎಲ್ಲ ಪಾರ್ಟಿಯವರು ಒಮ್ಮತವಾಗಿ ನಿಂತ್ಕೊಂಡು ಗ್ಯಾರಂಟಿ ಸ್ಕೀಮ್ನ ತಗೋಬೇಕು ಅಂತ ಹೈಕಮಾಂಡ್ ಮೇಲೆ ಪ್ರೆಷರ್ ತಂದರು. ಯಾವುದೇ ರೀತಿ ಬಂದರೆ ಯಾವುದೇ ಸಂದರ್ಭದಲ್ಲಿ ಕೂಡ ನಾವು ಹಿಂದಕ್ಕೆ ಹೋಗಲ್ಲ ಅಂತೇಳಿ ತೀರ್ಮಾನ ತಗೊಂಡು, ಯಾವಾಗ ಚುನಾವಣೆ ಸಂದರ್ಭದಲ್ಲಿ ಅವ್ರು ಮಾತು ಕೊಟ್ಟರು ಮಾತಿನಂಗೆ ನಾವು ನಡ್ಕೊಳ್ಳೇಬೇಕು ಅಂತೇಳಿ ನಡೀತಕ್ಕಂಥ ವಾಗ್ದಾನನೇ ಕಾಂಗ್ರೆಸ್ನ ಒಂದು ಗ್ಯಾರಂಟಿ. ಕಾಂಗ್ರೆಸ್ ಅಂದ್ರೆ ಗ್ಯಾರಂಟಿ ಅಂದ್ರೆ ಏನು? ಕೊಟ್ಟಿರ್ತಕ್ಕಂಥ ಮಾತನ್ನ ಉಳಿಸ್ತಕ್ಕಂಥ ಒಂದು ವ್ಯವಸ್ಥೆ. ಈ ಒಂದು ಹಿನ್ನೆಲೆಯಲ್ಲಿ ಯಾವುದು ಪ್ರಾಕ್ಟಿಕಲ್ ಆಗಿ ನಮಗೆ ಕಾಣುತ್ತಿಲ್ಲೋ ಕರೆಂಟ್ ಉಪಯೋಗಿಸ್ಕೊ.
ಸನ್ಮಾನ್ಯ ಸಿದ್ದರಾಮಯ್ಯರವರು ಹಾಗೂ ಡಿ.ಕೆ. ಶಿವಕುಮಾರ್ ಸಾಹೇಬ್ರವರ ನೇತೃತ್ವದಲ್ಲಿ ಪ್ರಣಾಳಿಕೆ ಏನು ಘೋಷಣೆ ಮಾಡಿದರು ಪಂಚಾಯತಿ ಗ್ಯಾರಂಟಿ ಯೋಜನೆ, ಅದು ಮುಖ್ಯವಾದಂಥ ಗೃಹಲಕ್ಷ್ಮಿ, ಗೃಹಜ್ಯೋತಿ ಹಾಗೂ ಯುವ ನಿಧಿ, ಶಕ್ತಿ ಯೋಜನೆ ಮತ್ತು ಅನ್ನಭಾಗ್ಯ, ಎಲ್ಲ ಪಂಚಾಯತ್ ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿ ಸಕ್ರಿಯವಾಗಿ 2 ವರ್ಷ ಆಯ್ತು. ಇಂದಿಗೆ ಸಕ್ರಿಯವಾಗಿ ಎಲ್ಲ ಕಾರ್ಯಕ್ರಮಗಳು ಕೂಡ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಅದರಲ್ಲಿ ಮುಖ್ಯವಾದಂಥದ್ದು ಸರಿಸುಮಾರು ಪ್ರತಿ ವರ್ಷ 50,000 ಕೋಟಿ ನಮ್ಮ ರಾಜ್ಯ ಸರ್ಕಾರ ಪಂಚ ಗ್ಯಾರಂಟಿ ಯೋಜನೆಗಳಿಗೆ ಮೀಸಲಿಟ್ಟಿರುತ್ತದೆ. ನಮಗೆ ನಮ್ಮೆಲ್ಲರಿಗೆ ತಿಳಿದ ಪ್ರಕಾರ ದೇಶದಲ್ಲಿ ಇದೊಂದು ದೊಡ್ಡ ಮಟ್ಟದ ಯೋಜನೆ ಇದು.